524.256 ಮೀಟರ್ಗೆ ನೀರು ನಿಂದ್ರಿಸಲಿಕ್ಕೆ ಬೇಕಾಗ್ತಕ್ಕಂಥದ್ದಕ್ಕೆ ನಾವು ಶುರು ಮಾಡಿದ್ವಿ. ಈ ಸರ್ಕಾರ ಬಂದ ಮೇಲೆ ಒಂದೇ ಒಂದು ಎಕರೆ ಭೂ ಸ್ವಾಧೀನ ಮಾಡಿಕೊಳ್ಳಿಲ್ಲ, ಒಂದೇ ಒಂದು ಕಟ್ಟಡಕ್ಕೆ ಪರಿಹಾರ ಕೊಡಲಿಲ್ಲ. ನಮ್ಮ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ನಾವು R&R ಯಾವತ್ತೂ ಹಣ ಕಡಿಮೆ ಮಾಡಿಲ್ಲ. ನಮ್ಮ ಸರ್ಕಾರ ಹೋದ ದಿವಸ ನಮ್ಮ ಅಕೌಂಟ್ನಲ್ಲಿ R&R land ಎಕ್ವಿಷನ್ಗೆ 1900 ಕೋಟಿ ಬ್ಯಾಲೆನ್ಸ್. ಈ ಸರ್ಕಾರ ಬಂದ ಮೇಲೆ ಆ ಹಣವನ್ನು ವಾಪಸ್ ತಗೊಂಡು. ನಾವು ಯಾವತ್ತೂ ಸಾವಿರಾರು ಕೋಟಿ ಅಕೌಂಟ್ನಲ್ಲಿಟ್ಟು ರೈತರಿಗೆ ಕಾಲ ಕಾಲಕ್ಕೆ ಅವಾರ್ಡ್ ಆದ ಕೂಡಲೇ ಪೇಮೆಂಟ್ ಕೊಡುವಂಥ ವ್ಯವಸ್ಥೆ ಇಟ್ಟಿದ್ವಿ. ಅದನ್ನು ಇವತ್ತು ವಾಪಸ್ ತಗೊಂಡು ಅದು ಒಂದು ಕಡೆ ಆಯಿತು. ನಾವು ಮಾಡ್ರಿ ಅಂತ ಒತ್ತಾಯ ಮಾಡ್ಕೋತಾ ಇದ್ರೂ ಕೂಡ ಉತ್ತರ ಕರ್ನಾಟಕದ ಯೋಜನೆಗಳ ಬಗ್ಗೆ ಈ ಸರ್ಕಾರಕ್ಕೆ ಎಳ್ಳಷ್ಟು ಕಳಕಳಿ ಕಾಳಜಿ ಇಲ್ಲ, ಮಲತಾಯಿ ಧೋರಣೆಯನ್ನು ಮಾಡ್ತಾರೆ. ನಾನು ಯಾಕೆ ಈ ಮಾತನ್ನು ಹೇಳ್ತೇನೆ ಅಂದರೆ, ನಾನಿವತ್ತು ಚಿತ್ರದುರ್ಗ ಲೋಕಸಭಾ ಸದಸ್ಯನಾಗಿದ್ದೀನಿ. ಅಪ್ಪರ್ ಭದ್ರಾ ಪ್ರಾಜೆಕ್ಟ್ಗೆ ನಮ್ಮ ಸರ್ಕಾರದ ಅವಧಿಯೊಳಗೆ ನಾನು ನೀರಾವರಿ ಮಂತ್ರಿ ಇದ್ದಾಗ, ಬಸವರಾಜ ಬೊಮ್ಮಾಯಿ ಮುಖ್ಯಮಂತ್ರಿ ಇದ್ದಾಗ 5700 ಕೋಟಿ ಕೊಟ್ಟಿದ್ದೆ. ನಮ್ಮ ಕೃಷ್ಣಾ ಮೇಲ್ದಂಡೆ ಯೋಜನೆ ನಿಮಗೆ 10 ವರ್ಷ ಹಿಂದೂ ಮಾಹಿತಿ ಕೊಡ್ತೀನಿ, ಇವತ್ತು ಕೊಡ್ತೀನಿ. 2013-14ರಲ್ಲಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದಾಗ ಅವರು ಪ್ರತಿ ವರ್ಷ ಖರ್ಚು ಮಾಡಿದ್ದನ್ನು ಹೇಳ್ತೀನಿ. 2013-14ಕ್ಕೆ 6,730 ಕೋಟಿ, 14-15ಕ್ಕೆ 9,820 ಕೋಟಿ, 15-16ಕ್ಕೆ 8,732 ಕೋಟಿ, 16-17ಕ್ಕೆ 10,879 ಕೋಟಿ, 17-18ಕ್ಕೆ 12,498 ಕೋಟಿ, 18-19ಕ್ಕೆ ಸಮ್ಮಿಶ್ರ ಸರ್ಕಾರ, JDS ಮತ್ತು ಕಾಂಗ್ರೆಸ್, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ, 14,804 ಕೋಟಿ.
ಅದಾದಮೇಲೆ 19-20ಕ್ಕೆ ಯಡಿಯೂರಪ್ಪನವ್ರು ಮುಖ್ಯಮಂತ್ರಿ ಆದರೂ ನಿಮಗೆಲ್ಲ ಗೊತ್ತದ ಅವತ್ತು ಬಜೆಟ್ನಲ್ಲಿ ಏನೇನಾಯಿತು ಅಂತೇಳಿ. ನಾವು ಒತ್ತಡ ಹಾಕಿ ರಿಕ್ವೆಸ್ಟ್ ಮಾಡಿ 17,277 ಕೋಟಿ ನಾವು ಖರ್ಚು ಮಾಡಿದ್ವಿ ಯಡಿಯೂರಪ್ಪನವ್ರ ಸರ್ಕಾರ ಆದಮೇಲೆ. ಆಮೇಲೆ 20-21ರಲ್ಲಿ 19,212 ಕೋಟಿ ಖರ್ಚು ಮಾಡಿದ್ವಿ. 21-22ಕ್ಕೆ ನಾನೇ ನೀರಾವರಿ ಮಂತ್ರಿ ಬಂದೆ, ಅಲ್ಲಿ ಜುಲೈಗೆ 19,820 ಕೋಟಿ ಮಾಡಿದೆ. 22-23ಕ್ಕೆ ನಾನೇ ನೀರಾವರಿ ಮಂತ್ರಿ, ಬಸವರಾಜ ಬೊಮ್ಮಾಯಿ ಅವರು ಮುಖ್ಯಮಂತ್ರಿ, 23,352 ಕೋಟಿ. ಎಷ್ಟು? 23,352 ಕೋಟಿ ಹೈಯೆಸ್ಟ್ ದುಡ್ಡು ಕೊಟ್ಟು. ಅದಾದಮೇಲೆ 23-24 ನಾವು ಬಜೆಟ್ ಮಾಡಿಸಿದ್ವಿ. ಅವ್ರು ಆ ಬಜೆಟ್ ಒಪ್ಪಲಿಲ್ಲ, ಮತ್ತೆ ತಿರುಗಿ ಹೊಸ ಬಜೆಟ್ ಮಾಡಿಸಿದ್ರು ಸಿದ್ದರಾಮಯ್ಯನವರು. ಮೇದಲ್ಲಿ ಅವ್ರ ಸರ್ಕಾರ ಬಂತು 2023. ಅದರ ಪೂರ್ವದಲ್ಲಿ ಸ್ವಾತಂತ್ರ್ಯದ ನಂತರ ಉತ್ತರ ಕರ್ನಾಟಕದ ಜನ ಕೃಷ್ಣಾ ಮೇಲ್ದಂಡೆ ಯೋಜನೆ ಆಗಬೇಕು, ನಮ್ಮ ರೈತರ ಜಮೀನಿಗೆ ನೀರು ಹರಿಸ್ಬೇಕು ಅಂಥೇಳಿ ಕಳೆದ 50 ವರ್ಷಗಳಿಂದ ತಪಸ್ಸು ಮಾಡ್ತಾ ಇದ್ದಾರೆ. 1964ರಲ್ಲಿ ಅಡಿಗಲ್ಲು ಹಾಕಿದ್ರು. ನಮ್ಮ ಜನ ಜಾತಕ ಪಕ್ಷಿ ಅಂತ ಕಾಯ್ತಾ ಇದ್ದಾರೆ, ಇವತ್ತು ನೀರು ಬರ್ತದ, ನಾಳೆ ನೀರು ಬರ್ತದ ಅಂತೇಳಿ. ಸುಮಾರು 3,50,000 ಎಕರೆ ಫಲವತ್ತಾದಂಥ ಭೂಮಿಯನ್ನು ಕಳ್ಕೊಂಡು 178 ಹಳ್ಳಿಗಳನ್ನು ನೀರಿನಲ್ಲಿ ಮುಳುಗಡೆ ಮಾಡಿಸಿ ಲಕ್ಷಾಂತರ ಕುಟುಂಬಗಳು ಹುಟ್ಟಿ ಬೆಳೆದಂಥ ಮನೆ ಮಠ ಆಸ್ತಿ ಪಾಸ್ತಿ ಕಳ್ಕೊಂಡು ಸಂತ್ರಸ್ತರಾಗಿರ್ತಕ್ಕಂಥದ್ದು ನಮ್ಮ ಜಿಲ್ಲೆ. ನಮ್ಮ ಜಿಲ್ಲೆ ಅಂದರೆ ಅಖಂಡ ಬಿಜಾಪುರ ಜಿಲ್ಲೆ ಮತ್ತು ಕೆಲವು ಅಥಣಿ ತಾಲೂಕಿನ ಹಳ್ಳಿಗಳು ಬರ್ತವೆ. ಈ ಸಂದರ್ಭದಲ್ಲಿ ಕೃಷ್ಣಾ ಮೇಲ್ದಂಡೆ ಯೋಜನೆಯ ನ್ಯಾಯಾಧಿಕರಣ ಒಂದು 1976ರಲ್ಲಿ ಆಗಿ ಅನುಷ್ಠಾನ ಆಗಿದೆ. ಕೃಷ್ಣಾ ನ್ಯಾಯಾಧಿಕರಣದ ಅವಾರ್ಡ್ ಬಂದು ಇಂದಿಗೆ ಸುಮಾರು 11 ವರ್ಷಗಳನ್ನೇ ಕಳೆದು, 11-12 ವರ್ಷ.
ನಾವು ಆಸೆ ಇಟ್ಕೊಂಡಿದ್ವಿ 5.91 lakhs hectare, ಅಂದರೆ ಸುಮಾರು 15 ಲಕ್ಷ ಎಕರೆ ನೀರಾವರಿ ಆಗ್ತದೆ. ಬಿಜಾಪುರ, ಬಾಗಲಕೋಟೆ, ಕೊಪ್ಪಳ ಮತ್ತು ಗದಗಿನ ಕೆಲವು ಭಾಗ, ಇನ್ನುಳಿದಂಥ ಜಿಲ್ಲೆಗಳಿಗೂ ಕೂಡ ನೀರಾವರಿ ಆಗ್ತದೆ. ಮನೆ ಮಠ ಆಸ್ತಿ ಪಾಸ್ತಿ ಕಳ್ಕೊಂಡು ಸಂತ್ರಸ್ತರಾದವ್ರಿಗೆ ಬದುಕಿಗೆ ಆಶ್ರಯ ಆಗ್ತದಂತೇಳಿ ತಿಳ್ಕೊಂಡಿದ್ವಿ. ಎರಡನೇ ನ್ಯಾಯಾಧಿಕರಣದೊಳಗೆ ಕೃಷ್ಣಾ ಮೇಲ್ದಂಡೆ ಯೋಜನೆ ಅಂದ್ರೆ ಆಲ್ಮಟ್ಟಿ ಜಲಾಶಯದಲ್ಲೇ ನಮಗೆ 130 TMC ನೀರನ್ನು ಹಿಡಿದಿಡಲಿಕ್ಕೆ ನ್ಯಾಯಾಧಿಕರಣದಲ್ಲಿ ಅವಕಾಶ ಸಿಕ್ಕಿದೆ. ನ್ಯಾಯಾಧಿಕರಣ ಎರಡರಲ್ಲಿ 1,34,000 ಎಕರೆಯಷ್ಟು ಭೂಮಿಯನ್ನು ಕಳ್ಕೊಳ್ತಾ ಇದೆ. ಮುಳುಗಡೆ ಮತ್ತು RC ಸೆಂಟರ್ಗಳಿಗೆ, ಕೆನಾಲ್ ನೆಟ್ವರ್ಕ್ಗಳಿಗೆ, ಸಿವಿಲ್ ಕಾಮಗಾರಿ 1,34,000.